Welcome back to the channel. Hi. After three years ಆದಮೇಲೆ ನಾನು ಈ ಅಕೌಂಟಲ್ಲಿ, ಈ ಚಾನಲ್ನಲ್ಲಿ ನಾನು ವೀಡಿಯೋ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಮ್ಮ ಕಳೆದ ಹಳೆಯ ವೀಡಿಯೋಸಲ್ಲಿ ನಮ್ಮ ಅಜ್ಜಿನ ಏನು ನೋಡಿದ್ರಿ, ಆಕೆ ಶೀಸ್ ಪಾಸ್ಡ್ ಅವೇ, ಅಂದರೆ ಆಕೆ ಕಾಲ ಆಗಿದ್ದರು. ಸೊ ಅದರಿಂದ ಅವರ ನೆನಪು ಇತ್ತು ನನಗೆ. ಆ ವ್ಲಾಗ್ಸಲ್ಲೆಲ್ಲ, ವೀಡಿಯೋಸಲ್ಲಿ, ಆ ಚ ಈ ಚಾನೆಲ್ನಲ್ಲಿ ಇರೋ ವೀಡಿಯೋಸಲ್ಲೆಲ್ಲ ಆಕೆ ಇದ್ಲು. ಆದ್ದರಿಂದ ನಾನು ಯಾ ನಿಮ್ಗೆ ಗೊತ್ತಿದ್ದಂಗೆ ಆ ಚಾನಲ್ ನಾನು ಯೂಸ್ ಮಾಡ್ತಾಯಿದ್ದೀನಲ್ಲ, ಸೊ ಆದ್ದರಿಂದ ನನಗೆ ಈ ಚಾನಲ್ನ ನನಗೆ ಹಾಕೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಮತ್ತು ಬೇರೆ ಬೇರೆ ಕೆಲಸದಿಂದ ನಾನು ಆ ಚ ಈ ಚಾನಲ್ನ ನಾನು ಮರ್ತೇ ಬಿಟ್ಟಿದ್ದೆ. ಸೊ ಇವಾಗ ಆಫ್ಟರ್ ತ್ರೀ ಇಯರ್ಸ್ ಹೇಳಬೇಕು ಅಂದರೆ ಈ ಚಾನಲ್ ಮೇಲೆ ಮತ್ತೆ ನಾನು ಇದನ್ನು ಇವಾಗಿಂದ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಸೊ ಪ್ರತಿ ಸತಿ ನಾನು ಅದನ್ನೇ ಹೇಳ್ತೀನಿ, ಯಾವುದೇ ಚಾನಲ್ ಆಗಲಿ, ಆ ಚಾನಲ್ ಆಗಲಿ, ಈ ಚಾನಲ್ ಆಗಲಿ, ನಾನು ಅದನ್ನೇ ಹೇಳ್ತೀನಿ. ಪ್ರತಿ ಸರಿ ನಿಲ್ಲಿಸಿದಾಗ ಮತ್ತೆ ವೀಡಿಯೋ ಮಾಡಿದಾಗ ಮತ್ತೆ ಅದೇ ರೀತಿ ನಾನು ಶುರು ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಹಂಗೆ ಈ ವಿಡಿಯೋ ಈ ಚಾನಲ್ನಲ್ಲಿ ನಾನು ವೀಡಿಯೋ ಇನ್ಮೇಲೆ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನಂದು ಆ ಚ ನನ್ನ ನನ್ನ I am ಸಿದ್ದು ಅಂತ ಚಾನಲ್ ಇದೆಯಲ್ಲ, ಸೊ ಆ ಚಾನಲ್ನ ಸಪೋರ್ಟ್ ಮಾಡ್ತಾಯಿದ್ದೀರಿ. ಆ ಚಾನಲ್ನಲ್ಲೂ ಕೂಡ ವೀಡಿಯೋಸ್ ಬರುತ್ತೆ. ಅಲ್ಲಿ ನಾನು ಯಾವ ಥರ ವೀಡಿಯೋಸ್ ಹಾಕ್ತೀನಿ ಅಂದರೆ ಈಗ ಆಲ್ರೆಡಿ ಗೊತ್ತೇ ಇದೆ ನಿಮಗೆ. ಆ ಚಾನಲ್ನಲ್ಲಿ ನಾನು ಆಧ್ಯಾತ್ಮಿಕವಾಗಿ ಸಂಬಂಧಪಟ್ಟಂಥ ವೀಡಿಯೋನ ನಾನು ಅದರಲ್ಲಿ ಹಾಕ್ತೀನಿ. ಈ ಚಾನಲ್ನಲ್ಲಿ ಬಂದು ನನ್ನ ಹಲವು ಹಲವು ಬೇರೆ ಬೇರೆ ವಿಚಾರಗಳು ಸೊ ಎಲ್ಲ ಹಾಕ್ತೀನಿ. ಸೊ ನಾನು ಆ ಚಾನಲ್ನೇ ಎಲ್ಲದಕ್ಕೂ ಆ ಚಾನಲ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತಿದ್ದೆ. ಅದು ಕೂಡ ನನ್ನ ಹಳೆ ನನ್ನ ಬೇರೆ ಬೇರೆ ವೀಡಿಯೋಸಲ್ಲಿ ನಾನು ಹೇಳಿದ್ದೀನಿ, ಈ ಆ ಚಾನಲ್ನಲ್ಲಿ ಎಲ್ಲವನ್ನು ಹಾಕ್ತೀನಿ, ಎಲ್ಲ ಕಂಟೆಂಟ್ನು ನಾನು ಅದರಲ್ಲಿ ಹಾಕ್ತೀನಿ ಅಂತ. ಸೊ ನನಗೆ ಅದರಲ್ಲಿ ಹಾಕೋದಕ್ಕೆ ಆಗಲಿಲ್ಲ. ಅಂದರೆ ಆಧ್ಯಾತ್ಮಿಕವಾಗಿಯೇ ನಾನು ವಿಚಾರಗಳನ್ನ ತಿಳಿಸ್ಕೊಂಡು ಹೋಗ್ತಾಯಿದ್ದೀನಿ ಆ ಚಾನಲ್ನಲ್ಲಿ. ಸೊ ಆದ್ದರಿಂದ ಬೇಡ, ಅದು ಹಾಗೆ ಇದು ಮಾಡ್ಕೊಂಡು ಹೋಗೋಣ. ಆದರೆ ಈ ಚಾನಲ್ನಲ್ಲಿ ನಾನು ವ್ಲಾಗ್ ಶುರು ಮಾಡೋಣ. ಅಂದರೆ ವ್ಲಾಗ್ ಅಂದರೆ ನಾರ್ಮಲ್, ಇದು ನಾರ್ಮಲ್ ವೀಡಿಯೋಸೇ, ಮುಂದೆ ಮುಂದೆ ಹೊಸ ಹೊಸ ವ್ಲಾಗ್ಸ್ ಬರುತ್ತೆ. ಸೊ ಅದರಿಂದ ಈ ಚಾನಲ್ನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಅಬ್ಬಾ, ಸೊ ಟ್ರೈಪ್ಯಾಡ್ ಇಲ್ಲದೆ ಕೈ ನೋವು ಬರ್ತಾಯಿದೆ. ಸೊ ಅದಕ್ಕೆ ನನ್ನದೊಂದು ಸ್ಮಾಲ್ ಇಂಟ್ರೊಡಕ್ಷನ್ ವಿಡಿಯೋ ಅಂತ ಅಂದ್ಕೊಳ್ಳಿ, ಅಥವಾ ಏನಾದರೂ ಅಂದ್ಕೊಳ್ಳಿ ಈ ವಿಡಿಯೋನ. ನನ್ನ I am ಸಿದ್ದು ಚಾನಲ್ನ ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಅವರು ಕೂಡ ಈ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ನೋಡೋಕ್ಕೆ ಇನ್ನೂ ಹೊಸ ಚಾನಲ್, ಇದರಲ್ಲಿ ಸಬ್ಸ್ಕ್ರೈಬರ್ಸ್ ಯಾರೂ ಇಲ್ಲ. ಆದರೆ ನನ್ನ ಕಳೆದ ಹಲ ಕಳೆಯದ ಹಳೆ ಹಳೆಯ ವೀಡಿಯೋಸ್ಗಳನ್ನ ನಾನು ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಮೂರು ವರ್ಷದ ಹಿಂದೆ. ಸೊ ನೋಡಿ, ಮತ್ತು ಇದರಲ್ಲಿ ಸುಮಾರು ಒಂದು ಅರೌಂಡ್ ಒಂದು ಹಂಡ್ರೆಡ್ ಸಬ್ಸ್ಕ್ರೈಬರ್ ಇದ್ದರು ಅಂದ್ಕೊಳ್ತೀನಿ, ಬಟ್ ಎಲ್ಲ ಹೋದರು. ಯಾಕಂದರೆ ಈ ಈ ಚಾನಲ್ನಲ್ಲಿ ನಾನು ಮತ್ತೆ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲಲ್ಲ, ಈ ಚಾನಲ್ ಡೆಡ್ ಅಂದ್ಕೊಂಡು ಎಲ್ಲ ಸುಮ್ಮನಾಗಿದ್ದರು. ಸೊ ಮತ್ತೆ ನಾನು ಈ ಚಾನಲ್ನ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಕೈ ಬದಲಾಯಿಸ್ತಾ ಇದ್ದೀನಿ, ಆಗ್ತಾಯಿಲ್ಲ, ಎಷ್ಟೊತ್ತವರೆಗೂ ಇಟ್ಕೊಳ್ಳೋದು ಟ್ರೈಪಾಡ್ ಇಲ್ಲದೆ ಅಂತ. ಸೊ ಈ ವಿಡಿಯೋಗೂ ಸಪೋರ್ಟ್ ಮಾಡಿ, ಈ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದೆ ನನ್ನಿಂದ ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನೀವು ನನಗೆ ಹೇಳಿದ್ರೆ ನಾನು ಆ ಥರ ಕಂಟೆಂಟನ್ನು ಅಪ್ಲೋಡ್ ಮಾಡ್ತೀನಿ. ನನ್ನ ಕೈಯಲ್ಲಾಗಿದ್ದು ನನ್ನ ಕೈಯಲ್ಲಾದರೆ ನಾನು ಆ ಕಂಟೆಂಟ್ನ ಅಪ್ಲೋಡ್ ಮಾಡ್ತೀನಿ. ಸೊ ಅದರಲ್ಲಿ ಆಧ್ಯಾತ್ಮಿಕವಾಗಿ ಮತ್ತು ದೇವರ ವಿಚಾರಗಳಲ್ಲಿ ಯಾವುದಾದ್ರೂ ಪೂಜೆಗಳ ವಿಚಾರದಲ್ಲಿ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ಆ ಚಾನಲ್ನಲ್ಲಿ ಕಮೆಂಟ್ ಹಾಕಿ ಯಾವುದಾದ್ರೂ ಒಂದು ವೀಡಿಯೋಗೆ. ನಾನು ಆ ಆ ಚಾನಲ್ನಲ್ಲಿ ಆ ಕಮೆಂಟ್ಗೆ ಸರಿ ಹೊಂದುವಂತೆ ವೀಡಿಯೋ ಮಾಡಿ ಆ ಚಾನಲ್ನಲ್ಲಿ ಹಾಕ್ತೀನಿ, ಆಯಿತಾ? ಸೊ ಲೈಟು ಓಕೆ ಓಕೆ ಬರ್ತಾಯಿದೆ. ಸೊ ಫೈನಲಿ ಈ ಚಾನಲ್ನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲಿರಬೇಕು ಅಂತ ನಾನು ಕೇಳ್ಕೊತೀನಿ. ಹ್ಞೂ ಇದೊಂಥರ ಸೊ ಇದೇ ರೀತಿ ಎಲ್ಲ ದಿನಚರಿ ವೀಡಿಯೋಸ್ ಹಾಕ್ತಾರೆ. ಸೊ ಅದೇ ರೀತಿ ನಾನು ದಿನಚರಿ ಎಲ್ಲ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ವೀಡಿಯೋಸ್ ಬಂದರೆ ಹಾಕ್ತೀನಿ. ದಿನಚರಿ ವೀಡಿಯೋಸ್ ಏನಾದರೂ ರಿಕ್ವೆಸ್ಟ್ ಬಂತು ಅಂದರೆ ಅದನ್ನು ಕೂಡ ನಾನು ಕಂಟೆಂಟ್ ಹಾಕ್ತೀನಿ. ಸೊ ಮರಿದಂಗೆ ಈ ಚಾನಲ್ನು ಕೂಡ ಎಲ್ಲ ಸಪೋರ್ಟ್ ಮಾಡಿ. ಆ ಚಾನಲ್ನ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಅದೇ ರೀತಿ ಈ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆ ಚಾನಲ್ಗೂ ಇನ್ನೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿಲ್ಲ, ಸೊ ಅಲ್ಲೂ ಕೂಡ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿ ಅಲ್ಲೂ ಕೂಡ ನಿಮ್ಮ ಆಶೀರ್ವಾದ ಸಿಕ್ಕಲಿ ಅಂತ ನಾನು ಕೇಳ್ಕೊತೀನಿ. ಈ ಚಾನಲ್ನಲ್ಲಿ ಸಬ್ಸ್ಕ್ರೈಬರ್ಸ್ ಆಗದೆ ಇರೋರು ಅಲ್ಲೂ ಕೂಡ ಅಲ್ಲಿರೋರು ಇಲ್ಲಾಗಿ, ಇಲ್ಲಿ ಆಗಿರೋರು ಅಲ್ಲೂ ಆಗಿ ಅಂತ ಕೇಳ್ಕೊತೀನಿ. ಸೊ ಎರಡೂ ಚಾನಲನ್ನು ನೋಡಿ, ನಿಮಗೆ ಯಾವ ಚಾನಲಲ್ಲಿ ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಆ ವಿಡಿಯೋ ಬಗ್ಗೆ ತಿಳಿಸಿ. ಸೊ ಹೊಸದಾಗಿ ಶುರು ಮಾಡ್ತಾಯಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಮತ್ತೆ ಈ vlog in ಸಿದ್ದು ಮತ್ತೆ ರೀಕ್ರಿಯೇಟ್ ಆಗ್ತಾಯಿದೆ, ವೀಡಿಯೋಸ್ ಎಲ್ಲ ಬರ್ತಾಯಿದೆ, ಮತ್ತೆ ಮತ್ತೆ ಹೊಸ ಹೊಸ ವೀಡಿಯೋಸ್ ಬರುತ್ತೆ. ಸೊ ಅದರಿಂದ ಈ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಷ್ಟೇ ಕೇಳ್ಕೊತೀನಿ. ಸಿಗೋಣ ಹಿಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ I am Siddu YouTube ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.